ಅಲ್ಲಿ ವಾಯುಮಂಡಲದಲ್ಲಿ ಕಂಡುಬರುವಂತಹ ಅನಿಲಗಳ ಮತ್ತು ಅದರಲ್ಲಿರುವಂತಹ ಉಷ್ಣಾಂಶದ ಆಧಾರದ ಮೇಲೆ ವಾಯುಮಂಡಲವನ್ನ ನಾವು ಅತಿ ಪ್ರಮುಖವಾಗಿ ಐದು ಭಾಗಗಳಾಗಿ ವಿಭಜನೆ ಮಾಡಿಕೊಳ್ತೀವಿ. We are classified to five major okay so layers friend. ಹಾಗಾಗಿ ಈ ವಲಯವನ್ನ ನಾವು ಓಕೆ ವೆದರ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಕರೀತಾನೆ. ವಾಯುಮಂಡಲದಲ್ಲಿ ಟ್ರೋಪೋಸ್ಫಿಯರ್ ಅನ್ನ ವೆದರ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಕರೀತಾರೆ. ಎತ್ತರಕ್ಕೆ ಸುಮಾರು ನಮಗೆ ಒಂದು ಐವತ್ತು ಕಿಲೋಮೀಟರ್ಗಳವರೆಗೆ ಸ್ಟ್ರಾಟೋಸ್ಫಿಯರ್ ಸಮೋಷ್ಣ ಮಂಡಲ ಸಿಗುತ್ತೆ. ಸೊ ಸೊ ಸ್ಟ್ರಾಟೋಸ್ಫಿಯರ್ ಅಂತ ಕರಿತೀವಿ. ಸೊ ಐವತ್ತರಿಂದ ಎಂಬತ್ತು ಕಿಲೋಮೀಟರ್ಗಳವರೆಗೆ ನಮಗೆ ಮೆಸೋಸ್ಫಿಯರ್ ಮಧ್ಯಾಂತರ ಮಂಡಲ ಸಿಗುತ್ತೆ. ವಾಯುಮಂಡಲದಲ್ಲಿ ಅತಿ ಹೆಚ್ಚಾಗಿರುವ ಅನಿಲ ನಮಗೆ ನೈಟ್ರೋಜನ್ ಆಗುತ್ತೆ. So nearly seventy eight point zero eight percent ನಮಗೆ ನೈಟ್ರೋಜನ್ ಸಿಗುತ್ತೆ. ಓಕೆ, ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ರವಿಕುಮಾರ್. ನಾನು ಭೂಗೋಳಶಾಸ್ತ್ರದ ಸಂಪನ್ಮೂಲ ವ್ಯಕ್ತಿ. ಸೊ ಇಲ್ಲಿ ನಮ್ಮ ಕೆ ಪಿ ಎಸ್ ಸಿ ಸಂಸ್ಥೆಯಲ್ಲಿ ನಾನು ಜಾಗ್ರಫಿ ಸಬ್ಜೆಕ್ಟನ್ನು ಸೊ ಗೈಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ K S, S D A, F D A, P S I, P C ಎಲ್ಲ ನಮ್ಮ ಕರ್ನಾಟಕದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ದೊರೀತಾ ಇದೆ. ಆಸಕ್ತಿಯುಳ್ಳ ವಿದ್ಯಾರ್ಥಿಗಳು ಸೊ ಈ ಸಂಸ್ಥೆಯನ್ನ ಸಂಪರ್ಕಿಸಿ ಇಲ್ಲಿ ನೀವು ಗೈಡೆನ್ಸನ್ನು ತಗೊಳ್ಳೋ ತಗೋಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಸೊ ಜಾಗ್ರಫಿಗೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಗೊತ್ತಿರಲಿ. ಸೊ ಫಿಸಿಕಲ್ ಜಾಗ್ರಫಿ ನಮಗೆ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಅನೇಕ ಸೊ ಪ್ರಶ್ನೆಗಳು ಈ ಒಂದು ವಿಷಯದಲ್ಲಿ ಕೇಳ್ತಾ ಹೋಗ್ತಾರೆ. ಅದರಲ್ಲಿ Atmosphere ಅನ್ನೋದು ಕೂಡ ಒಂದು ಪ್ರಮುಖ ವಿಷಯ ಫ್ರೆಂಡ್. ಓಕೆ, Atmosphere ಅಂತ ತಗೊಂಡ್ರೆ ನಿಮಗೆಲ್ಲ ಗೊತ್ತಿರುತ್ತೆ. Atmosphere ಅಂದ್ರೆ ನಮ್ಮ ಭೂಮಿಯ ಸುತ್ತ ಸೊ ಆವರಿಸಿಕೊಂಡಿರುವಂತಹ ಅನಿಲ ರೂಪದ ವಲಯ. It's a thin gas layer surrounded on our earth surface we called atmosphere friend. Okay, so ಭೂಮಿ ಏನಿದೆ ಘನರೂಪದ ವಸ್ತು, ಅದರ ಮೇಲ್ಭಾಗದಲ್ಲಿ ಸುಮಾರು ಸಾವಿರ ಸಾವಿರದ ಆರುನೂರು ಕಿಲೋಮೀಟರ್ಗಳವರೆಗೆ ಒಂದು ಅನಿಲ ರೂಪ ಇದೆ, ಅನಿಲ ವಲಯ ಇದೆ. ಆ ಅನಿಲ ವಲಯವನ್ನೇ ನಾವು ವಾಯುಮಂಡಲ ಅಂತ ಕರಿತೀವಿ ಫ್ರೆಂಡ್. ನೋಡಿ, ವಾಯುಮಂಡಲ ನಮ್ಮ ಭೂಮಿಯ ಅನೇಕ ಓಕೆ ಬದಲಾವಣೆಗಳಿಗೆ, ಭೂಮಿಯ ಮೇಲ್ಭಾಗದ ಓಕೆ ಸೊ ಅನೇಕ ಚಟುವಟಿಕೆಗಳ ಮೇಲೆ ವಾಯುಮಂಡಲ ಪ್ರಭಾವ ಬೀರ್ತಾ ಇರುತ್ತೆ. ಸೊ ಭೂಮಿಯ ಮೇಲ್ಭಾಗದ ಸೊ ವಾಯುಗುಣದ ಮೇಲೆ ಅದರ ಪ್ರಭಾವ ಇರುತ್ತೆ. ಸೊ ಭೂಮಿಯ ಮೇಲ್ಭಾಗದ ಶಿಲಾವಲಯದ ಮೇಲೆ ಅದರ ಪ್ರಭಾವ ಇರುತ್ತೆ, ಜೀವರಾಶಿಗಳ ಮೇಲೆ ಅದರ ಪ್ರಭಾವ ಇರುತ್ತೆ. ಓಕೆ, ಹಾಗೆ ಮಾನವನ ಮೇಲೂ ಕೂಡ ಅದರ ಪರಿಣಾಮ ಇರುತ್ತೆ. ಹಾಗಾಗಿ ವಾಯುಮಂಡಲದ ಮೇಲೆ ನಮಗೆ ಅನೇಕ ಪ್ರಶ್ನೆಗಳು ಎಕ್ಸಾಮ್ಸ್ ಅಲ್ಲಿ ಬರ್ತಾ ಇರ್ತವೆ. ಅದನ್ನ ನೀವು ಸೊ ಸಿಸ್ಟಮ್ಯಾಟಿಕಲಿ ಸಿಲೆಬಸ್ ವೈಸು ನೀವು ಅದನ್ನ ಓದ್ತಾ ಹೋದ್ರೆ ನಿಮಗೆ ವಿಷಯಗಳು ದೊರೀತವೆ. ಓಕೆ, ಈಗ ವಾಯುಮಂಡಲದಲ್ಲಿ ನೀವು ಏನೆಲ್ಲ ಕಲಿಬೇಕಾಗುತ್ತೆ, ಎಕ್ಸಾಮ್ಸ್ ಅಲ್ಲಿ ಏನೆಲ್ಲ ಕ್ವಶನ್ಸ್ ಮಾಡ್ತಾನೆ ಅಂತ ನೋಡಿದ್ರೆ ಅದರಲ್ಲಿ ಪ್ರಮುಖವಾಗಿ ನಾವು ವಾಯುಮಂಡಲ ಹೇಗೆ ರಚನೆ ಆಗಿದೆ, how our earth atmosphere is structure ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ ಫ್ರೆಂಡ್. ಇದರಲ್ಲಿ ನಮ್ಮ ಭೂಮಿಯ ವಾಯುಮಂಡಲ ಏನು ಅನಿಲ ಪದರ ಇದೆ, ಅನಿಲ ವಲಯ ಇದೆ, ಅದು ಒಂದೇ ರೂಪದಲ್ಲಿ ಹಂಚಿಕೆ ಆಗಿರುವುದಿಲ್ಲ. ಈ ನಾವು ಚಿತ್ರದಲ್ಲಿ ನೋಡಿದ ಹಾಗೆ ಸೊ ಪ್ರಮುಖವಾಗಿ ನಮಗೆ ಅನೇಕ ಸೊ ವಲಯಗಳಾಗಿ ಅದು ಹಂಚಿಕೆ ಆಗುತ್ತೆ. ಇದು ನಾವು ಅಲ್ಲಿ ಕಂಡುಬರುವಂತಹ ಅನಿಲಗಳ ಆಧಾರದ ಮೇಲೆ, ಅದರಲ್ಲಿ ಕಂಡುಬರುವಂತಹ ಉಷ್ಣಾಂಶದ ಆಧಾರದ ಮೇಲೆ ನಾವು ಇದನ್ನ ಸೊ ಅನೇಕ ವಲಯಗಳಾಗಿ ವಿಂಗಡಣೆ ಮಾಡ್ತೀವಿ. ಎಕ್ಸಾಮ್ಸ್ ಅಲ್ಲಿ ಇದನ್ನ ನಾವು ವಾಯುಮಂಡಲದ ಓಕೆ ಸೊ ರಚನೆ ಅಂತ ಕರಿತೀವಿ, ಅಥವಾ structure of the earth atmosphere ಅಂತ ಕರಿತೀವಿ. ಹೇಗೆ ವಾಯುಮಂಡಲ ರಚನೆಯಾಗಿದೆ ಅಂತ ಹೇಳಿ ಅಲ್ಲಿ ವಾಯುಮಂಡಲದಲ್ಲಿ ಕಂಡುಬರುವಂತಹ ಅನಿಲಗಳ ಮತ್ತು ಅದರಲ್ಲಿರುವಂತಹ ಉಷ್ಣಾಂಶದ ಆಧಾರದ ಮೇಲೆ ವಾಯುಮಂಡಲವನ್ನ ನಾವು ಅತಿ ಪ್ರಮುಖವಾಗಿ ಐದು ಭಾಗಗಳಾಗಿ ವಿಭಜನೆ ಮಾಡಿಕೊಳ್ತೀವಿ. We classified to five major okay so layers friend, that's very important. ಈಗ ನಾವು ಕಾಮನ್ ಆಗಿ ಅಬ್ಸರ್ವ್ ಮಾಡಿದಾಗ ಭೂಮಿಯ ಮೇಲ್ಭಾಗದಲ್ಲಿ ನಮಗೆ ಅತಿ ಸಮೀಪದಲ್ಲಿ ಕಂಡುಬರುವಂತಹ ವಾಯುಮಂಡಲದ ಭಾಗವನ್ನ ನಾವು ಟ್ರೋಪೋಸ್ಫಿಯರ್ ಅಥವಾ ಸೊ ಅದನ್ನ ನಾವು ಓಕೆ ಸೊ ಪರಿವರ್ತನಾ ಮಂಡಲ ಅಂತ ಕರಿತೀವಿ. ಓಕೆ, ಕನ್ನಡದಲ್ಲಿ ಟ್ರೋಪೋಸ್ಫಿಯರ್ ಅಂತೇಳಿ ಇಂಗ್ಲಿಷ್ ಅಲ್ಲಿ ಕರಿತೀವಿ. ಸೊ ಟ್ರೋಪೋಸ್ಫಿಯರ್ ಅಪ್ ಟು ನಮಗೆ ಜೀರೋ ಡಿಗ್ರಿ ಭೂಮಿಯ ಮೇಲ್ಭಾಗದಿಂದ ಅಪ್ ಟು ನಮಗೆ ಒಂದು ಹತ್ತು ಕಿಲೋಮೀಟರ್ಗಳವರೆಗೆ ಟ್ರೋಪೋಸ್ಫಿಯರ್ ಸಿಗುತ್ತೆ friend. That's of major okay up to ten kilometer. ಹತ್ತು ಕಿಲೋಮೀಟರ್ ಇಂದ ಎತ್ತರಕ್ಕೆ ಸುಮಾರು ನಮಗೆ ಒಂದು ಐವತ್ತು ಕಿಲೋಮೀಟರ್ಗಳವರೆಗೆ ಸ್ಟ್ರಾಟೋಸ್ಫಿಯರ್ ಸಮೋಷ್ಣ ಮಂಡಲ ಸಿಗುತ್ತೆ. ಸೊ ಸೊ ಸ್ಟ್ರಾಟೋಸ್ಫಿಯರ್ ಅಂತ ಕರಿತೀವಿ. ಸೊ ಐವತ್ತರಿಂದ ಎಂಬತ್ತು ಕಿಲೋಮೀಟರ್ಗಳವರೆಗೆ ನಮಗೆ ಮೆಸೋಸ್ಫಿಯರ್ ಮಧ್ಯಾಂತರ ಮಂಡಲ ಸಿಗುತ್ತೆ, ಅದನ್ನ ಮಧ್ಯಾಂತರ ಮಂಡಲ ಅಂತ ಕರಿತೀವಿ. ಸೊ ಐವತ್ತರಿಂದ ಸುಮಾರು ಐನೂರು ಕಿಲೋಮೀಟರ್ಗಳವರೆಗೆ ನಾವು ಅದನ್ನ ಥರ್ಮೋಸ್ಫಿಯರ್ ಅಂತ ಕರಿತೀವಿ, ಉಷ್ಣತಾ ಮಂಡಲ ಅಂತೇಳಿ. ಐನೂರು ಕಿಲೋಮೀಟರ್ಗಿಂತ ಎತ್ತರಕ್ಕೆ ನಾವು ಬಾಹ್ಯ ಮಂಡಲ, ಇದು ನಮ್ಮ ವಾಯುಮಂಡಲದ ಅತ್ಯಂತ ಮೇಲ್ಪದರ ಅಂತ ಪರಿಗಣಿಸ್ತೀವಿ ಫ್ರೆಂಡ್. ನೋಡಿ, ಹೀಗೆ ವಾಯುಮಂಡಲವನ್ನ ಕ್ಲಾಸಿಫೈ ಮಾಡ್ತಾನೆ. ಇದರಲ್ಲಿ ನಮ್ಗೆ ಕ್ವಶನ್ಸ್ ಗಳನ್ನ ಹೇಗೆ ಕೇಳ್ತಾನೆ, ಈ ವಲಯ ಟ್ರೋಪೋಸ್ಫಿಯರ್ ಹೇಗಿದೆ, ಇದರ ಲಕ್ಷಣಗಳೇನು, ಇದರಲ್ಲಿ ಯಾವ್ಯಾವ ತರದ ಅನಿಲ ಇದೆ, ಇಲ್ಲಿನ ವಾಯುಮಂಡಲದ ಪ್ರಕ್ರಿಯೆ ಏನು ಅನ್ನುವಂತಹ ಕ್ವಶನ್ಸ್ಗಳು ನಮಗೆ ಬರ್ತಾ ಇರ್ತವೆ. ಎಕ್ಸಾಂಪಲ್, ಭೂಮಿಗೆ ಅತಿ ಸಮೀಪದ ವಾಯುಮಂಡಲದ ಪದರ ಯಾವುದು ಅಂತ ಕೇಳ್ತಾನೆ. Which is a very closest atmospheric layer ಅಂತ ಕೇಳಿದಾಗ troposphere friend, it's a very closest to the our earth ಅಂತೇಳಿ. ಹಾಗೆ ಭೂಮಿಗೆ ಅತಿ ಎತ್ತರದಲ್ಲಿರುವ, ಅತಿ ದೂರದ ಅಥವಾ ಬಾಹ್ಯಾಕಾಶಕ್ಕೆ ಅತಿ ಸಮೀಪದ, ಸೂರ್ಯನಿಗೆ ಅತಿ ಸಮೀಪದ, ಚಂದ್ರನಿಗೆ ಅತಿ ಸಮೀಪದ ಭೂಮಿಯ ವಾಯುಮಂಡಲ ಯಾವುದು ಅಂದ್ರೆ exosphere, the of major common ಆಗಿ ನಮಗೆ ಕ್ವಶನ್ಸ್ ಅನ್ನ ಮಾಡ್ತಾನೆ. ಓಕೆ, ಇನ್ನು ಟ್ರೋಪೋಸ್ಫಿಯರ್, ಈ ವಾಯುಮಂಡಲದಲ್ಲಿ ನಮಗೆ ಅತಿ ಹೆಚ್ಚು ಅನಿಲಗಳು ಯಾವ ವಲಯದಲ್ಲಿವೆ ಅಂತ ಕೇಳ್ತಾನೆ. ಈಗ ನಮಗೆ ಗೊತ್ತಿದೆ ವಾಯುಮಂಡಲದಲ್ಲಿ ಅನೇಕ ಅನಿಲಗಳಿವೆ, having different type of gases. Nearly ninety six to ninety seven percent of our earth atmosphere is covered by or okay composed by gases friend. ಅನೇಕ ಅನಿಲಗಳಿವೆ. Example, nitrogen is the most okay so component okay gas ಅಂತ ಕರಿತೀವಿ. ವಾಯುಮಂಡಲದಲ್ಲಿ ಅತಿ ಹೆಚ್ಚಾಗಿರುವ ಅನಿಲ ನಮಗೆ ನೈಟ್ರೋಜನ್ ಆಗುತ್ತೆ. So nearly seventy eight point zero eight percent ನಮಗೆ ನೈಟ್ರೋಜನ್ ಸಿಗುತ್ತೆ. ಅದನ್ನು ಬಿಟ್ಟರೆ oxygen is a friend. Okay, so ಅತಿ ಹೆಚ್ಚಾಗಿ ಎರಡನೇ ಸ್ಥಾನದಲ್ಲಿ ನಮಗೆ ಆಕ್ಸಿಜನ್ ಕಂಡು ಬರುತ್ತೆ. ಸೊ ಪ್ರಮುಖವಾಗಿ nearly twenty one percent of oxygen having in the atmosphere. This two gases are having ninety nine percent in atmosphere. ತೊಂಬತ್ತೊಂಬತ್ತು ಪರ್ಸೆಂಟ್ ನಮಗೆ ವಾಯುಮಂಡಲದಲ್ಲಿ ಸಿಗುತ್ತೆ. ಹಾಗಾಗಿ ಅದನ್ನು ಬಿಟ್ಟರೆ ನಮಗೆ ವಾಯುಮಂಡಲದಲ್ಲಿ ಆರ್ಗನ್ ಇದೆ. ಸೊ ಪ್ರಮುಖವಾಗಿ ಕಾರ್ಬನ್ ಡೈಆಕ್ಸೈಡ್ ಇದೆ, ಹೀಲಿಯಂ ಇದೆ, ನಿಯಾನ್ ಇದೆ, ಕ್ರಿಪ್ಟಾನ್ ಇದೆ, ರಡಾನ್ ಇದೆ, ಸೆನಿನ್ ಇದೆ, ಓಕೆ ಓಝೋನ್ ಕೂಡ ಇದೆ. Very important atmospheric gases friend. ಹಾಗೆ ವಾಯುಮಂಡಲದಲ್ಲಿ ಅತಿ ಹೆಚ್ಚು ಅನಿಲಗಳು ನಮಗೆ ಯಾವ ವಲಯದಲ್ಲಿವೆ ಅಂತ ಕೇಳ್ತಾನೆ. ಅತಿ ಹೆಚ್ಚು ಅನಿಲಗಳು ನಮಗೆ ವಾಯುಮಂಡಲದಲ್ಲಿ ಕಂಡುಬರುವಂಥದ್ದು ಸೊ ನಮಗೆ ಪರಿವರ್ತನಾ ಮಂಡಲ, ಟ್ರೋಪೋಸ್ಫಿಯರ್ ಅಂತ ಕರಿತೀವಿ. ಪರಿವರ್ತನಾ ಮಂಡಲದಲ್ಲಿ ನಮಗೆ ಅತಿ ಪ್ರಮುಖವಾಗಿ ನಮ್ಮ ವಾಯುಮಂಡಲದ, ನಮ್ಮ ಹವಾಮಾನದ ಎಲ್ಲಾ ಚಟುವಟಿಕೆಗಳು ಅಂದ್ರೆ so that's one of the major evaporation, condensation, precipitation, cloud formation, rainfall system, everything is going on in the troposphere friend. ಹಾಗಾಗಿ ಈ ವಲಯವನ್ನ ನಾವು ಓಕೆ ವೆದರ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಕರೀತಾನೆ. ವಾಯುಮಂಡಲದಲ್ಲಿ ಟ್ರೋಪೋಸ್ಫಿಯರ್ ಅನ್ನ ವೆದರ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಕರೀತಾರೆ. ಓಕೆ, ಸೊ ಅಂದ್ರೆ ಹವಾಮಾನದ ಎಲ್ಲಾ ಚಟುವಟಿಕೆಗಳನ್ನ ಹೊಂದಿರುವಂತಹ ವಲಯ. ಓಕೆ, this of major. ಹಾಗೆ ನೀವು ಸ್ಟ್ರಾಟೋಸ್ಫಿಯರ್ಗೆ ಬಂದ್ರೆ ಸ್ಟ್ರಾಟೋಸ್ಫಿಯರ್ನಲ್ಲಿ ಅತಿ ಪ್ರಮುಖವಾಗಿ ಉಷ್ಣಾಂಶ ನಾವು ಎತ್ತರಕ್ಕೆ ಹೋದಂತೆ ಈ ಭಾಗದಲ್ಲಿ ಟೆಂಪರೇಚರ್ is getting decrease. ನೀವು ಗೊತ್ತಿರಲಿ, ವಾಯುಮಂಡಲದಲ್ಲಿ ಎತ್ತರಕ್ಕೆ ಹೋದಂತೆ ಸೊ ಪ್ರಮುಖವಾಗಿ ನಮಗೆ ಉಷ್ಣಾಂಶ ಕಡಿಮೆ ಆಗುತ್ತೆ. Okay, that's of major process. ನಮಗೆ ಪ್ರತಿ ಕಿಲೋಮೀಟರ್ಗೆ six point four degree Celsius temperature is decreasing in atmosphere, ಕಡಿಮೆ ಆಗುತ್ತೆ. ಹಾಗೆ ಟ್ರೋಪೋಸ್ಫಿಯರ್ ಅಲ್ಲೂ ಕೂಡ ಉಷ್ಣಾಂಶ ನಮಗೆ ಕಡಿಮೆ ಆಗುವಂತಹ ವಲಯ, ಸಮ ಉಷ್ಣಾಂಶ ಇರುತ್ತೆ, ಹೆಸರಲ್ಲೇ ಇದೆ. ಓಕೆ, ಸಮೋಷ್ಣ ಮಂಡಲ ಅಂತ ಕರಿತೀವಿ ವಾಯುಮಂಡಲದಲ್ಲಿ. ಸೊ ಪ್ರಮುಖವಾಗಿ ಈ ವಲಯದಲ್ಲಿ ನಮಗೆ ಸೊ ಅತಿ ಪ್ರಮುಖವಾದಂತಹ ಒಂದು ಪದರ, ಅದನ್ನು ನಾವು ಓಝೋನೋಸ್ಫಿಯರ್ ಅಂತ ಕರಿತೀವಿ. ಇಲ್ಲಿ ಓಝೋನ್ ವಲಯ, ಓಝೋನ್ ಮಂಡಲ ಕಂಡು ಬರುತ್ತೆ. ನೆನಪಿರ್ಲಿ, ಸಮೋಷ್ಣ ಮಂಡಲದಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಎತ್ತರದಲ್ಲಿ ಓಝೋನ್ ಪದರವಿದೆ. Very important atmospheric layer, that's we called ozone okay layer ಅಥವಾ ಓಝೋನೋಸ್ಫಿಯರ್ ಅಂತಾನೆ ಕರಿತೀವಿ. ಅದು ಯಾವ ಮಂಡಲದಲ್ಲಿದೆ ಅಂತ ಕೇಳಿದ್ರೆ ಸಮೋಷ್ಣ ಮಂಡಲದಲ್ಲಿ ಸಿಗುತ್ತೆ. Okay, that's of major. ಹಾಗೆ ಸೊ ಸಮೋಷ್ಣ ಮಂಡಲದ ಮೇಲ್ಭಾಗದಲ್ಲಿ ನಮಗೆ ಮೆಸೋಸ್ಫಿಯರ್ ಅಂತ ಕರಿತೀವಿ, ಮಧ್ಯಾಂತರ ಮಂಡಲ, ವಾಯುಮಂಡಲದಲ್ಲೇ ಮಧ್ಯಭಾಗ. ಸೊ ಅದನ್ನ ಮಧ್ಯಾಂತರ ಮಂಡಲ ಅಂತ ಕರಿತೀವಿ. ಮಧ್ಯಾಂತರ ಮಂಡಲ ವಾಯುಮಂಡಲದಲ್ಲೇ ಅತಿ ಕಡಿಮೆ ಉಷ್ಣಾಂಶವನ್ನ ಹೊಂದಿರುವ ವಲಯ, very least temperature having atmospheric layer ಅಂತ ಕರಿತೀವಿ. ಸೊ ಈ ಭಾಗದಲ್ಲಿ ನಮಗೆ minus eighty minus ninety temperature ಸಿಗುತ್ತೆ ಫ್ರೆಂಡ್. ಮಧ್ಯಾಂತರ ಮಂಡಲದಲ್ಲಿ ಸೊ ನಮಗೆ ಉಲ್ಕೆಗಳು ಸ್ಫೋಟಗೊಳ್ಳುವ ವಲಯ ಅಂತ ಕೂಡ ಕರಿತೀವಿ.
Mesosphere we also called meteoroids exploding layer of the atmosphere ಅಂತೇಳಿ ನಾವು ಪರಿಗಣಿಸ್ತೀವಿ. ಹಾಗಾಗಿ ಮೆಸೋಸ್ಫಿಯರ್ ಮಧ್ಯಂತರ ಮಂಡಲ ಅಂದ್ರೆ that's points are very important. ಅದರ ನಂತರ ಬರುವಂತಹ ವಲಯವನ್ನ ಎಂಬತ್ತರಿಂದ ಐನೂರು ಕಿಲೋಮೀಟರ್ಗಳ ನಡುವೆ ನಮಗೆ ಥರ್ಮೋಸ್ಫಿಯರ್ ಇದೆ ಫ್ರೆಂಡ್, ವೆರಿ ಇಂಪಾರ್ಟೆಂಟ್ ಲೇಯರ್. ಇದು ವಾಯುಮಂಡಲದಲ್ಲೇ ಅತ್ಯಧಿಕ ಉಷ್ಣಾಂಶವನ್ನ ಹೊಂದಿರುವ ವಲಯ. ವಾಯುಮಂಡಲದಲ್ಲಿ ಅಧಿಕ ಉಷ್ಣಾಂಶ ಯಾವ ವಲಯದಲ್ಲಿದೆ ಅಂದ್ರೆ ಥರ್ಮೋಸ್ಫಿಯರ್ ನಲ್ಲಿದೆ. More than okay thousand degree Celsius temperature ನಮ್ಗೆ ಇಲ್ಲಿ ಕಂಡು ಬರುತ್ತೆ. ಓಕೆ, ಥರ್ಮೋಸ್ಫಿಯರ್. ಹಾಗಾಗಿ ಈ ಅಧಿಕ ಉಷ್ಣಾಂಶದಿಂದ ಈ ವಲಯದಲ್ಲಿ ಅಯಾನ್ಗಳು ಫಾರ್ಮ್ ಆಗ್ತವೆ. So in this layer we can see formation of the ions. Okay, ಹಾಗಾಗಿ so thermosphere we also called ionosphere ಅಂತ ಕೂಡ ಕರಿತೀವಿ, ಅಯಾನ ಮಂಡಲ ಅಂತ ಕನ್ನಡದಲ್ಲಿ ಕರಿತೀವಿ. ಹಾಗೆ ಅಧಿಕ ಉಷ್ಣಾಂಶದಿಂದ ಸೊ ನಮ್ಮ ವಾಯುಮಂಡಲದಲ್ಲಿ ಥರ್ಮೋಸ್ಫಿಯರ್ ಅಥವಾ ಉಷ್ಣ ಉಷ್ಣತಾ ಮಂಡಲದಲ್ಲಿ ಓಕೆ ಧ್ರುವ ಪ್ರದೇಶಗಳಲ್ಲಿ ಪರ್ಟಿಕ್ಯುಲರ್ಲಿ ಧ್ರುವ ಜ್ಯೋತಿಗಳು ಉಂಟಾಗುತ್ತವೆ. ಓಕೆ, ನೋಡಿ ಥರ್ಮೋಸ್ಫಿಯರ್ ನಲ್ಲಿ ಧ್ರುವ ಪ್ರದೇಶಗಳಲ್ಲಿ ಧ್ರುವ ಜ್ಯೋತಿಗಳು ಅಂದ್ರೆ ಇಂಗ್ಲಿಷ್ ಅಲ್ಲಿ ಇದನ್ನ ಅರೋರಾಸ್ ಅಂತ ಕರಿತೀವಿ. It's a one of the natural different colour light is developed in the atmosphere, okay, in the polar regions. ಅದನ್ನ ಅರೋರಾಸ್ ಅಂತ ಕರಿತೀವಿ. ಎಕ್ಸಾಮ್ಸ್ ಅಲ್ಲಿ ಕೇಳ್ತಾನೆ, ಅರೋರಾಗಳು ವಾಯುಮಂಡಲದಲ್ಲಿ ಯಾವ ಪದರದಲ್ಲಿ ರಚನೆ ಆಗ್ತವೆ ಅಂತ ಕೇಳಿದಾಗ ಅದು ನಮಗೆ ಧ್ರುವ ಪ್ರದೇಶಗಳಲ್ಲಿ ಪರ್ಟಿಕ್ಯುಲರ್ಲಿ ಥರ್ಮೋಸ್ಫಿಯರ್ನ ವಲಯದಲ್ಲಿ ಕಂಡುಬರುತ್ತೆ. ಓಕೆ, ಸೊ ಪ್ರಮುಖವಾಗಿ ಹಾಗೆ ಸೊ ಥರ್ಮೋಸ್ಫಿಯರ್ನ ನಂತರ ಬರುವಂತಹ ವಲಯವನ್ನ ಎಕ್ಸೋಸ್ಫಿಯರ್ ಅಂತ ಕರಿತೀವಿ. ಅದು ನಮ್ಮ ಬಾಹ್ಯ ಮಂಡಲ, ವಾಯುಮಂಡಲದಲ್ಲಿ ಅತ್ಯಂತ ಮೇಲ್ಪದರ, ಕಡಿಮೆ ಅನಿಲಗಳನ್ನ, ಕಡಿಮೆ ಸಾಂದ್ರತೆಯ ಅನಿಲಗಳನ್ನ ಲೈಕ್ ಓಕೆ ಸೊ ಈ ಭಾಗದಲ್ಲಿ ಹೀಲಿಯಂ ಆಗಿರ್ಬೋದು, ನಮಗೆ ಹೈಡ್ರೋಜನ್ ಆಗಿರ್ಬೋದು, ನಿಯಾನ್ ಆಗಿರ್ಬೋದು, ಕ್ರಿಪ್ಟಾನ್ ಆಗಿರ್ಬೋದು, ರಡಾನ್, ಜೆನಿನ್ ಇಂತಹ ಅನಿಲಗಳು ನಮಗೆ ಎಕ್ಸೋಸ್ಫಿಯರ್ ನಲ್ಲಿ ಸಿಗುತ್ತೆ. ಸೊ ಪ್ರಮುಖವಾಗಿ ಹಾಗಾಗಿ ಬಾಹ್ಯ ಮಂಡಲದಲ್ಲಿ ಹಗುರವಾದ ಅನಿಲಗಳು ದೊರೆಯುತ್ತವೆ. ನೋಡಿ, ಬಾಹ್ಯ ಮಂಡಲ ಅಂತ ತಗೊಂಡ್ರೆ ಇದು ನಮ್ಮ ವಾಯುಮಂಡಲದಲ್ಲಿ ಓಕೆ ಉಪಗ್ರಹಗಳ ಉಡಾವಣೆಗೆ ಬಳಸಿಕೊಳ್ಳುವ ವಲಯ ಅಥವಾ ಉಪಗ್ರಹಗಳ ಉಡಾವಣೆಗೆ ಸೂಕ್ತವಾದ ವಲಯ ಅಂತ ಪರಿಗಣಿಸ್ತೀವಿ. We are most okay natural satellites we are going to launching in the exosphere region. ಹಾಗೆ ನೋಡಿ, ಈ ರೀತಿ ವಾಯುಮಂಡಲದ ರಚನೆಯನ್ನು ನಮಗೆ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾ ಇರ್ತಾರೆ. ಸೊ ಪ್ರಮುಖವಾಗಿ ಹಾಗೆ ನೋಡಿ, ವಾಯುಮಂಡಲದಲ್ಲಿ ಯಾವ ವಲಯ ನಮಗೆ ಸೊ ವಿಮಾನಗಳ ಹಾರಾಟಕ್ಕೆ ಸೂಕ್ತ ಅಂತ ಕೇಳ್ತಾನೆ. Which atmospheric layer is best suitable for aviation ಅಂತ ಕರೀತಾನೆ, ಅದು ಸ್ಟ್ರಾಟೋಸ್ಫಿಯರ್. ಯಾಕೆ ಅಂದ್ರೆ ಈ ವಲಯದಲ್ಲಿ ಮಾರುತಗಳು, ವಿಂಡ್ಸ್ are blowing horizontally, ಸಮತಲವಾಗಿ ಬೀಸ್ತವೆ. ಹಾಗಾಗಿ ಈ ವಲಯವನ್ನ ನಾವು ವಿಮಾನಗಳ ಹಾರಾಟಕ್ಕೆ ಹೆಚ್ಚು ಬಳಕೆ ಮಾಡ್ಕೊಳ್ತೀವಿ. ನೋಡಿ, ಇವೆಲ್ಲ ವಾಯುಮಂಡಲದ ರಚನೆಯಲ್ಲಿ ನಮಗೆ ಕಾಮನ್ ಆಗಿ ಕ್ವಶನ್ಸ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ಫ್ರೆಂಡ್, Atmosphere ಅಂತ ಬಂದಾಗ ನಮಗೆ ಸೊ ಕಾನ್ಸೆಪ್ಟ್ನ ವೈಸ್ ನೀವು ಅಧ್ಯಯನ ಮಾಡ್ತಾ ಹೋದ್ರೆ ಸೊ ಎಕ್ಸಾಮ್ಸ್ ಅಲ್ಲಿ ಕ್ವಶನ್ಸ್ ಕೇಳಿದಾಗ ನೀವು ಈಸಿಲಿ ಆನ್ಸರ್ ಮಾಡೋದಕ್ಕಾಗತ್ತೆ. Okay, that's one of the major topic commonly ನಮಗೆ ಐಡಿಯಾಸ್ ಇರಲಿ. ಓಕೆ, ನೋಡಿ ಹೀಗೆ ಸೊ Atmosphere ಅಂತ ಬಂದಾಗ atmospheric structure, okay, atmospheric component, okay, so ಹಾಗೆ atmospheric temperature, atmospheric pressure, atmospheric wind system, atmospheric precipitation system, rainfall system, cloud formation system, ಇದೆಲ್ಲವೂ ಕೂಡ ಹಂತ ಹಂತವಾಗಿ ಕ್ವಶನ್ಸ್ ಅನ್ನು ಮಾಡ್ತಾ ಇರ್ತಾರೆ. ಹೀಗೆ ಕ್ಲಾಸಲ್ಲಿ ನೀವು ಸೊ ಕ್ಲಾಸ್ಗೆ ಅಟೆಂಡ್ ಆದಾಗ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಶನ್ಸ್ ಕ್ಲಾಸ್ನ ಮೂಲಕ ನಿಮಗೆ ಸಿಗ್ತಾ ಇರುತ್ತೆ. ಓಕೆ, ಸೊ ಈ ವಿಷಯವನ್ನ ಸೊ ನೀವು ಆ, ತಿಳ್ಕೊಂಡಿದ್ದೀರಿ ಅಂತ ನಾನು ತಿಳ್ಕೊಂಡು ಕ್ಲಾಸನ್ನ ಕ್ಲೋಸ್ ಮಾಡ್ತೀನಿ. Thank you.